ನಲವತ್ತಾರು ಸಾವಿರ ಶಾಲೆ ಇದಾವೆ. ಅದರೊಳಗೆ ಇಪ್ಪತ್ತೈದು ಮಕ್ಕಳಿರೋ ಶಾಲೆನೇ ಸುಮಾರು ನನ್ಗೆ ಗೊತ್ತಿರೋ ಪ್ರಕಾರ ಒಂದು ಎಂಟು ಸಾವಿರನೋ ಹತ್ತು ಸಾವಿರ ಇದಾವೆ. ಸೊ ಇವಾಗೆಲ್ಲ ಏನಾಗ್ತಾ ಇದೆ, ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಮಕ್ಕಳಿರೋದನ್ನ ಈ ದೊಡ್ಡ ದೊಡ್ಡ ಕೆ ಪಿ ಎಸ್ಗೆ ಮರ್ಜ್ ಮಾಡಿ ಅಂತಾರೆ. ನಾನು ಹೇಳಿದೆ, ನೋಡಪ್ಪ, ಯಾವುದೇ ಶಾಲೆ ನನ್ನ ಕಡೆಯಿಂದ ನಾನು ಕ್ಲೋಸ್ ಮಾಡಲ್ಲ, ನೀವು ಎಸ್ ಡಿ ಎಂ ಸಿ ಅವರು ಎಲ್ಲರೂ ತೀರ್ಮಾನ ತಗೊಂಡು, ಶಾಸಕರು ಅವರೆಲ್ಲ ತೀರ್ಮಾನ ತಗೊಂಡು ಒಂದು ದೊಡ್ಡ ಶಾಲೆಗೆ ನಾವು ಮರ್ಜ್ ಮಾಡ್ತೀವಿ ಅಂದ್ರೆ ಅವಾಗ ನಿಮಗೆ ಬಿಟ್ಟಿರ್ತಕ್ಕಂಥದ್ದು ಕ್ವಾಲಿಟಿ ಆಫ್ ಎಜುಕೇಶನ್ ಬರ್ತದೆ, ಸಮಾನತೆ ಬರ್ತದೆ, ಜಾಸ್ತಿ ಮಕ್ಕಳಲ್ಲಿ ಓದಿದಾಗ ಕ್ವಾಲಿಟಿನೂ ಚೆನ್ನಾಗಿ ಬರ್ತದೆ. ಅದು ಯಾವತ್ತೂ ಕೂಡ ವಾತಾವರಣದಲ್ಲಿ ಬೆಳಿಬೇಕು, ಅದು ಸ್ವಲ್ಪ ಕಮ್ಮಿ. ಅದಕ್ಕೆ ಈ ಪ್ರೈವೇಟ್ ಶಾಲೆಗಳು ಇವೆಲ್ಲವೂ ಜಾಸ್ತಿ ಆಗಿದೆ. ಈ ಸತಿ ಐದು ಸಾವಿರ L K G U K G, ನಾಲ್ಕು ಸಾವಿರ ದ್ವಿಭಾಷಾ ಈಗಾಗಲೇ ಚಾಲ್ತಿಯಲ್ಲಿದೆ. ಎಲ್ಲ ಮಕ್ಕಳು ದ್ವಿಭಾಷಾ ಶಾಲೆಗೆಲ್ಲ ಜಾಸ್ತಿ ಅಡ್ಮಿಷನ್ಸ್ ಆಗಿದೆ. ಏನ್ ನಾಲ್ಕು ಲಕ್ಷ ಮಕ್ಕಳು ವರ್ಷ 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 ನನ್ನ ಸರ್ಕಾರಿ ಶಾಲೆಯಿಂದ ಆಚೆ ಹೋಗ್ತಾ ಇದ್ರು. ಈಗ ಬರೀ ಉಮಾಪತಿಯವರೇ, ನಮ್ಮ ಒ ಬಿ ಸಿ ನಮಗೆಲ್ಲ ಬಹಳ ವರ್ಕ್ ಮಾಡ್ತಾರೆ, ನಮ್ಮ ಶಿವಮೊಗ್ಗ ಜಿಲ್ಲೆ ಉಸ್ತುವಾರಿ ನಮ್ಮನ್ನೆಲ್ಲ ಚೆಕ್ ಮಾಡ್ತಾರೆ ಸ್ವಲ್ಪ ಬರ್ರಿ. ಸೊ ಆ ಇದು ಈಗ ಎರಡು ಲಕ್ಷಕ್ಕೆ ಬಂದಿದೆ. ಸೊ ನನಗನ್ಸುತ್ತೆ ಇನ್ನೊಂದು ಎರಡು ವರ್ಷಕ್ಕೆ ಅದು ಬಂದು ನಿಂತು ಮತ್ತೆ ಗ್ರಾಫ್ ಮೇಲ್ ಹೋಗ್ಬೇಕಾಗತ್ತೆ, ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಈ ಟೀಚರ್ಸ್ ಕೊರತೆ ಇಂಥದ್ದೆಲ್ಲದೂ ಕೂಡ ನಾವು ಸರಿ ಮಾಡ್ತಕ್ಕಂಥದ್ದು ವ್ಯವಸ್ಥೆಯೂ ಕೂಡ ನಾವು ಮಾಡ್ತೀವಿ. ನಾನು ಹೆಚ್ಚು ಇದ್ರ ಬಗ್ಗೆ ನಾನೇನು ಮಾತಾಡೋದಕ್ಕೆ ಹೋಗಲ್ಲ. ಪೊಲಿಟಿಕಲ್ ಏನು ಪ್ರಶ್ನೆ ಇರ್ತದೆ, ನನ್ನ ಇಲಾಖೆನೂ ಕೂಡ ಕೆಲವು ಪ್ರಶ್ನೆ ಇರುತ್ತೆ, ಏನಾದ್ರು ಈ ಥರ ಹೇಳ್ತೀನಿ. ಇನ್ನು ಉಳ್ಕಿದ್ದು ಏನು ಕೊಡಬೇಕು ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಕೊಡ್ತಕ್ಕಂಥದ್ದನ್ನ ಪ್ರಾಮಾಣಿಕವಾಗಿ ಮಾನ್ಯ ಸಿದ್ದರಾಮಯ್ಯ ಅವರು ಅವರ ಮೇಲು ಉಸ್ತುವಾರಿ ಇಲ್ಲ, ಯಾಕೆಂದ್ರೆ ಅವ್ರು ಪರ್ಸನಲ್ ಆಗಿ ನೋಡ್ತಾ ಇದ್ದಾರೆ. ಒಂದು ಈ ಕಾಪಿ ಹೊಡಿಯೋದು ಇದ್ರದ್ದೆಲ್ಲದೂ ಕೂಡ, ಆಮೇಲೆ ವ್ಯವಸ್ಥೆನೂ ಕೂಡ ಬಹಳ ವರ್ಸ್ಟ್ ಇರೋದನ್ನ ಒಂದು ಹಂತಕ್ಕೆ ತಂದು ಚೆನ್ನಾಗಿ ಮಾಡ್ತಕ್ಕಂಥದ್ದು ವ್ಯವಸ್ಥೆನೂ ಕೂಡ ಅವರ ಒಂದು ಸಹಕಾರನೂ ಕೂಡ. ಯಾಕೆಂದ್ರೆ ಸುಮಾರು ಮೂವತ್ತೆಂಟು ಪರ್ಸೆಂಟ್ ಸರ್ಕಾರದಲ್ಲಿರ್ತಕ್ಕಂಥ ನೌಕರರು ಎಲ್ಲಿದ್ದಾರೆ ಅಂದ್ರೆ ಅದು ನನ್ನ ಇಲಾಖೆಯಲ್ಲಿ ಹೈಯೆಸ್ಟ್. ಮೊನ್ನೆ ಸಿ ಅಂಡ್ ಆರ್ ಕೂಡ ನಾವು ಬದಲಾವಣೆಯನ್ನ ಮಾಡಿದ್ವಿ. ಸಿ ಅಂಡ್ ಆರ್ ಅದು ಬಹಳ ಈ ಡಿಮೋಷನ್ ಮಾಡಿಬಿಟ್ಟಿದ್ರು ಅಂತೇಳಿ ಬಹಳ ದೊಡ್ಡ ಹೋರಾಟ ಮಾಡಿದ್ರು. ಅದು ಕೂಡ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಿದೆ. ಅವ್ರ ಪರವಾಗಿ ತೀರ್ಮಾನಗಳು ಕೂಡ ಆಗಿರೋದ್ರಿಂದ I think ಇನ್ಮೇಲೆ ನಾವು ಸ್ವಲ್ಪ ಶಿಕ್ಷಣಕ್ಕೆ, ಆಮೇಲೆ ಈ ವರ್ಷ ಮತ್ತು ಮುಂದಿನ ವರ್ಷ ಗುಣಮಟ್ಟ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತೀವಿ. ಸೊ ತುಂಬಾ ಪ್ರೋಗ್ರಾಮ್ಸ್ ಅದನ್ನೆಲ್ಲ ಹಾಕಿದೀವಿ. ಸ್ಕಿಲ್ ಎಟ್ ಸ್ಕೂಲ್ ಅಂತ ಹಾಕಿದೀವಿ, ಮತ್ತೆ ಸ್ಪೋಕನ್ ಇಂಗ್ಲಿಷ್ ಅಂತ ಹಾಕಿದೀವಿ, ಮತ್ತೆ ನಮ್ಮ ಟೀಚರ್ಸ್ ಟ್ರೈನಿಂಗಿಗೆ, ಯಾಕಂದ್ರೆ ಟೀಚರ್ಸಿಗೆ ಪ್ರೀ ಪ್ರೈಮರಿ ಅಂದ್ರೆ ಪೂರ್ವ ಪ್ರಾಥಮಿಕ ಶಾಲೆ, ನೀವು L K G U K G ಇಲ್ಲಿಗೆ, ಮಿಡಲ್ ಸ್ಕೂಲಿಗೆ, ಹೈ ಸ್ಕೂಲಿಗೆ, ಪಿ ಯು ಸಿಗೆ, ಅವ್ರವರಿಗೆ ಎಲ್ಲೆಲ್ಲಿ. ಯಾಕಂದ್ರೆ ಎಂಟನೇ ಕ್ಲಾಸ್ ಮಗು ಮೂರನೇ ಕ್ಲಾಸ್ ಬುಕ್ಕೇ ಓದಕ್ ಬರ್ತಿರ್ಲಿಲ್ಲ. ಅದನ್ನ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಆದ್ರೆ ಅದನ್ನ ಮೇನ್ ಸ್ಟ್ರೀಮಿಗೆ ತರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಅವ್ರಿಗೆ ಯಾವ ಯಾವ ರೀತಿ ಕಾರ್ಯಗಳನ್ನು ಕೊಡಬೇಕು ಅಂತೇಳಿ ಅದನ್ನ ಕೂಡ ಕೊಡ್ತಾ ಇದೀವಿ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನನಗೆ ಬಹಳ ಹೆಚ್ಚು ಸಹಕಾರ ಸಿಗ್ತಾ ಇದೆ. ಸುಮಾರು ಸಾವಿರದ ಇನ್ನೂರ ಐವತ್ತು ಕೋಟಿ, ಏನು ಐದು ಸಾವಿರ ಕೋಟಿಯಲ್ಲಿ ಸ್ಪೆಷಲ್ ಗ್ರಾಂಟ್ ಅಲ್ಲಿ ಅಕ್ಷರ ಆವಿಷ್ಕಾರ ಅಂತ ಹೇಳಿ ಇಪ್ಪತ್ತೈದು ಪರ್ಸೆಂಟು ಅದು ಇಲ್ಲಿಗೆ ಅನ್ವಯ ಆಗೋದಿಲ್ಲ. ಯಾಕಂದ್ರೆ ಅಲ್ಲೂ ಕೂಡ ಪಾಪ ಪರ್ಸೆಂಟೇಜ್ ಅಲ್ಲಿ ತುಂಬಾ ಕಮ್ಮಿ ಆಗಿದ್ರು. ಇನ್ಫ್ರಾಸ್ಟ್ರಕ್ಚರ್ಗೂ ದುಡ್ಡು ಹೋಗ್ತಾ ಇದೆ, ಪ್ರೊಫೆಷನಲ್ ಟೀಚಿಂಗಿಗೂ ಕೂಡ ಅಲ್ಲಿ ದುಡ್ಡು ಹೋಗಿ ಒಳ್ಳೆ ಕಲಿಕೆಯನ್ನು ಕೂಡ ಆ ಕಡೆ ಭಾಗದಲ್ಲಿ ಕೊಡ್ತಕ್ಕಂಥದ್ದನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ನಮ್ಮ ಉದ್ದೇಶ ಇಷ್ಟೇ. ಇದುವರೆಗೂ ಹಿಂದಿನ ಸರ್ಕಾರದವರು ಎರಡು ಸಾವಿರದ ಹದಿನೆಂಟರಲ್ಲಿ ಕೆ ಪಿ ಎಸ್ ಸ್ಟಾರ್ಟ್ ಆಗಿತ್ತು, ನಾವು ಬಂದಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರು. ಆ ಐದು ವರ್ಷ ವರ್ಷದೊಳಗೆ ಇನ್ನೂರ ಇಪ್ಪತ್ತೇನೋ ಇದ್ವು, ಅದನ್ನು ನಾವು ಮುನ್ನೂರ ಏಳೇನೋ ಮಾಡಿದ್ವಿ ಕೆ ಪಿ ಎಸ್. ನಾವು ಈಗ ಬರೀ ಒಂದು ಶಾರ್ಟಲ್ಲೇ ಎಂಟುನೂರು ಮಾಡಿರ್ತಕ್ಕಂಥದ್ದು ದಾಖಲೆ ರೀತಿಯಲ್ಲಿ ಎಲ್ಲ ಗ್ರಾಮ ಪಂಚಾಯತಿಗೂ ಕೂಡ ಒಂದೊಂದು ಕೆ ಪಿ ಎಸ್ ಕೊಟ್ಟರೆ ಗುಣಾತ್ಮಕ ಸಮಾನತೆ ಮತ್ತು ಆಕ್ಸೆಸಿಬಿಲಿಟಿ ಇರಬೇಕು, ಅವಕಾಶಗಳು ಸಿಗಬೇಕು ಮಕ್ಕಳಿಗೆ ಸ್ಕೂಲಿಗೆ ಹೋಗ್ತಕ್ಕಂಥದ್ದು ವಾತಾವರಣದಲ್ಲಿ ಅದು ಕೂಡ ಮಾಡ್ತಕ್ಕಂಥದ್ದು ಸಿಗುತ್ತೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸೆಪ್ಟೆಂಬರ್ ಐದರಂದು ಶಿಕ್ಷಕರ ದಿನಾಚರಣೆಯನ್ನ ಎಲ್ಲ ಕಡೆ ನಿರಂತರವಾಗಿ ಆಚರಣೆ ಮಾಡ್ಕೊಂಡ್ಬರ್ತಿದ್ರು. ಸೊ ಇಪ್ಪತ್ತನೇ ತಾರೀಕಿಗೆ ಆಚರಣೆ ಮಾಡುವಂತ ಅಂದ್ರೆ ಯಾವಾಗ ಬೇಕಾದ್ರೂ ಆಚರಣೆ ಮಾಡ್ಬೋದಾ ಅಂತ?
ಇಲ್ಲ, ಅದನ್ನ ನಾವು ಈಗ ಅದು ಬೈ ಪ್ರಾಕ್ಟೀಸ್ ಎಲ್ಲ ಕಡೆನೂ ಇದೆ, ಹೇಳ್ಬಿಡ್ತೀನಿ, ಎಲ್ಲ ಕಡೆನೂ ಇದೆ. ಅದಕ್ಕೆ ನಾನು ಒಂದು ಮುಂದಿನ ದಿನಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾತಾಡಿ ಒಂದೇ ದಿವಸ ಮಾತಾ ಮಾಡಿದರೆ ಒಳ್ಳೇದು ಅಂತ ಹೇಳಿ ಒಂದು ಭಾವನೆ. ಅದು ಬಸವರಾಜ್ ಅವ್ರು ತಂದು ಮಾಡಿರೋದಲ್ಲ, ನಾನು ಬಂದ್ಮೇಲೆ ಮಾಡಿರೋದಲ್ಲ, ಅದು ಸ್ವಾಭಾವಿಕವಾಗಿ ಮಧುವ್ರು ಬರ್ತಾರೆ ಅವತ್ತು ಮಾಡೋಣ, ಮಿನಿಸ್ಟರ್ ಬರ್ತಾರೆ ಅವತ್ತು ಮಾಡೋಣ, ಶಿಕ್ಷಕರೇ ಹೇಳ್ಬಿಡ್ತಾರೆ. See, end of the day ಶಿಕ್ಷಕರೇ ಫೋರ್ಸ್ ಮಾಡಿದಾಗ. ಬಟ್ ನನಗನ್ಸುತ್ತೆ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಒಂದು ಗೌರವ ಕೊಡ್ತಕ್ಕಂಥದ್ದು, ಅವರು ಪ್ರಧಾನಮಂತ್ರಿಗಳಾಗಿರೋರು, ಮೇಷ್ಟ್ರು ಒಂದು ಪ್ರಧಾನಿ ಆಗ್ಬೋದು ಅಂತ ಕಳೆ ಹೇಳಿ ತೋರಿಸ್ಕೊಟ್ಟವರು, ಅವರಿಗೆ ನಿಜವಾಗ್ಲೂ ಗೌರವ ಕೊಡ್ಬೇಕಂದ್ರೆ ಅವತ್ತೇ ಮಾಡಿದ್ರೆ ಒಳ್ಳೇದು ಅಂತ ಹೇಳಿ ನನ್ನ ಭಾವನೆ. ಆದ್ರೆ ಇಷ್ಟು ವರ್ಷ ಇದು ನಡ್ಕೊಂಡು ಬಂದ್ಬಿಟ್ಟಿದೆ. ಇವತ್ತು ನಾನು ಮಾಡಿದ್ದಲ್ಲ, ಕಾನೂನಲ್ಲಿ ಅವತ್ತೇ ಮಾಡಬೇಕು ಅಂತ ಇದೆ, but ಬೈ ಪ್ರಾಕ್ಟೀಸ್.
Okay sir, ಈ
ಅದಕ್ಕೆ ನಾನು ಮೊನ್ನೆ ಇವ್ರಿಗೆ ಮಾತಾಡಿದೆ, ಅವ್ರ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅವರಿಗೆ, ಅವರಿಗೆಲ್ಲ ನೋಡಿ ನೀವೆಲ್ಲ ಸೇರಿ ಒಂದು ತೀರ್ಮಾನ ತಗೊಳ್ಳಿ, ನಮಗೋಸ್ಕರ ಒಬ್ಬ ಮಹಾನ್ ವ್ಯಕ್ತಿಯ ವಿಚಾರಧಾರೆಗಳನ್ನ ಬೈ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀವಿ, ಅದು ಸರಿನ ತಪ್ಪ ಯೋಚನೆ ಮಾಡಿ ನನಗೆ ಒಂದು ರಿಪೋರ್ಟ್ ಕೊಡಿ, ಅದ್ರ ಮೇಲೆ ಒಂದು ಒಳ್ಳೆ ತೀರ್ಮಾನ ತಗೊಳ್ಳೋಣ. ಯಾಕೆಂದ್ರೆ ಒಂದೇ ಸತಿಗೆ ಅವ್ರಿಗೇನು ಆಸೆ, ನಮ್ಮ ಎಮ್ ಎಲ್ ಎ ಅವ್ರು ಇರಬೇಕು, ನಮ್ಮ ಮಿನಿಸ್ಟ್ರ್ ಇರಬೇಕು, ನಮ್ಮ ಜಿಲ್ಲಾ ಉಸ್ತುವಾರಿ, ಇದಕ್ಕೆಲ್ಲದಕ್ಕೂ ನಾವು ಅಡ್ಜಸ್ಟ್ ಮಾಡ್ಕೊಂಡಿದ್ವಿ. ಅದು ಒಳ್ಳೆ ಸಂಪ್ರದಾಯ ಅಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಇದನ್ನ ಫೋರ್ ಡೇಸ್ ಬ್ಯಾಕು ನಾನು ಅವ್ರ ಜೊತೆಗೆ ಹೇಳಿ ಚರ್ಚೆ ಮಾಡಿ ನೀವೆಲ್ಲ ಒಂದು ತೀರ್ಮಾನ ತಗೊಂಡ್ ಬನ್ನಿ. ಯಾಕೆಂದ್ರೆ ನನ್ನ ಇಲಾಖೆಯಲ್ಲಿ ತುಂಬಾ ಜನರು ಟೀಚರ್ಸ್ ಇರೋದ್ರಿಂದ ನಾನು ಬರೀ ಕಾನೂನು ಮಾಡಿದ ತಕ್ಷಣ ಪಾಪ ಅವ್ರಿಗೆ ಹರ್ಟ್ ಆಗ್ಬಾರ್ದು. ನಾನು ಮಾಡ್ತಕ್ಕಂಥ ಕಾನೂನು ಅವರು ಕೂಡ ಭಾಗಿಯಾದ್ರೆ ಕ್ಲೀನಾಗಿ ಆಗ್ತದೆ, ಅವಾಗ ಒಂದು ಗೌರವ ಕೊಡುತ್ತೆ. ನಾನು ವೈಯಕ್ತಿಕವಾಗಿ ಇದು ಹೇಳ್ತಾ ಇರೋದು, ಬಟ್ ಸರ್ಕಾರದಿಂದ ನಿರ್ಧಾರಗಳನ್ನ ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಒಳಗೆ ಒಂದು ತೀರ್ಮಾನ ಕರೆಕ್ಟಾಗಿ ಅವತ್ತೇ ಮಾಡಬೇಕು ಅಂತೇಳಿ ತಗೊಳ್ತಕ್ಕಂಥ ಚಾನ್ಸಸ್ ಇದೆ.
ಸರ್
ಬಟ್ ಇದು ಬರೀ ಇಲ್ಲ, ಇದು ಇಡೀ ರಾಜ್ಯದಲ್ಲಿ ಅಲ್ಲಲ್ಲೇ ಅವ್ರವ್ರು ಮಾಡ್ತಾರೆ.
ನಾಲ್ಕು ಕೋಟಿದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ನೀವು. ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಿದ್ದೀರಾ, ತಾವು ಬಂದಿದ್ದೀರಾ, ಶಿಕ್ಷಣ ಮಂತ್ರಿಗಳಿದ್ದೀರಾ, ತಾವು ಬಂದಿದ್ದೀರಾ. ಆದ್ರೆ ನಮ್ಮ ದಾವಣಗೆರೆ ಜಿಲ್ಲೆಯ ಉಸ್ತುವಾರಿ ಸಚಿವರು ಬಂದಿಲ್ಲ ಈ ಕಾರ್ಯಕ್ರಮಕ್ಕೆ ಒಂದು. ಎರಡನೇದು ಎಂ ಪಿ ಅವರು ಬಂದಿಲ್ಲ. ಯಾಕೆ ನಾಯಕರಲ್ಲಿ ಏನಾದ್ರು ಸಾಮರಸ್ಯದ ಕೊರತೆ ಏನಾದ್ರು ಇದೆಯಾ ಅಂತ?
ಆ ಥರ ಆ ಥರ ನನಗಂತೂ ಏನು ಕಂಡು ಬಂದಿಲ್ಲ. ನಿಮ್ಮಲ್ಲಿ ಇರ್ಬೇಕು, ನಂಗೆ ಗೊತ್ತಿಲ್ಲ.
ಅಲ್ಲ, ಸಾಕಷ್ಟು ಕಾರ್ಯಕ್ರಮಗಳು ಕಂಡೇ ಇಲ್ಲ ಅವರು ಅಂತ ಹೇಳಿ.
ಇಲ್ಲ, ಕೆಲವು ಸತಿ ನಾನು ಶಿವಮೊಗ್ಗದಲ್ಲಿ ಇವತ್ತು ಶರಣ್ ಪ್ರಕಾಶ್ ಅವರು ಇದ್ದಾರೆ, ಬೆಳಗ್ಗೆ ಪಾಪ ನಾಲ್ಕು ಗಂಟೆಗೆ ಇಲ್ಲೇ ಹೋದ್ರು ನಿಮ್ಮ ಎದುರುಗಡೆನೆ.
ಪಾಪ ನಾಲ್ಕು ಗಂಟೆಗೆ ಬಿಟ್ಟು ನಾ ಬರ್ತೀನಿ ಅಂತ ಹೇಳಿ. ನನಗೆ ಅನಿವಾರ್ಯ ಕಾರಣದಿಂದ ನಮ್ಮ ಕುಟುಂಬದಲ್ಲಿ ಒಂದು ಸಾವಾಗಿತ್ತು. ಅವ್ರಿಗೆ ನಾ ಹೇಳ್ದೆ, ಬರಲಿಲ್ಲ ಮಧುರೆ, ನೀವು ನಾನು ಮಾಡ್ಕೊಳ್ತೀನಿ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂದರು. ಬಟ್ ಇಲ್ಲಿ ಟೈಮ್ ಕೊಟ್ಬಿಟ್ಟಿದ್ದೆ. ಅದೇ ಟೈಮಿಗೆ ಅವ್ರು ಅಲ್ಲಿ ಹಾಕೊಂಡಿದ್ದಾರೆ. ಬೆಳಗ್ಗೆ ಒಟ್ಟಿಗೆನೆ ಒಂದು ಮೀಟಿಂಗ್ ಮಾಡೋಣ ಅನ್ನೋದನ್ನ ಕ್ಯಾನ್ಸಲ್ ಮಾಡಿ.
ಅಲ್ಲ ಸರ್, ಟೋಟಲಿ ಉಸ್ತುವಾರಿ ಸಚಿವರು ಸಾಕಷ್ಟು ಚನ್ನಗಿರಿ ಒಂದು ಕಾರ್ಯಕ್ರಮಗಳೇ ಬಂದೇ ಇಲ್ಲ ಸರ್.
ಹಾ ಬರ್ತಾರೆ ಎಲ್ಲರೂ ಬಿಸಿ, ನಾವೆಲ್ಲ ತುಂಬಾ ಬಿಸಿ ಇದೀವಿ, ತುಂಬಾ ಗ್ಯಾರಂಟಿಗಳನ್ನೆಲ್ಲ ಚೆಕ್ ಮಾಡ್ತೀವಿ, ಅದೆಲ್ಲ ಸರಿ ಹೋಗ್ತಾ ಇದೆ, ಏನು ತೊಂದರೆ ಇಲ್ಲ.
ಯಾಕಂತಂದ್ರೆ ಅಲ್ಲಲ್ಲ ಸರ್.
ಗ್ಯಾರಂಟಿ ಯೋಜನೆಗಳು ಈಗ ಎಷ್ಟಿದೆ?
ಇಲ್ಲ, ಈಗ ಅದು ತೀರ್ಸಾಯ್ತು, ಸಿದ್ದರಾಮಯ್ಯ ತೀರ್ಸಿದ್ದು. ನಾನು ಹೇಳ್ತಾ ಇದ್ದೆ ಲೆಕ್ಕ ಕೊಡ್ಬೇಕಾದ್ರೆ ಅದು ಮೂರುವರೆ ಸಾವಿರ ಬರೀ ನಾವು ಕೆಲವು ಯೋಜನೆ, ನೀವು ಹಂಗೆ ನೀವು ತಗೊಂಡು ಹೋಗ್ಬಿಟ್ರೆ ಅವ್ರದ್ದೆಲ್ಲ ಮಾಡಿ. ಆಮೇಲೆ ಎಲೆಕ್ಷನಿಗೆ ಬಂದ ತಕ್ಷಣ ಎಲ್ಲ ಘೋಷಣೆ ಮಾಡ್ಬಿಟ್ರು, ಎಲ್ಲ ಘೋಷಣೆ ಮಾಡ್ಬಿಟ್ರು. ದುಡ್ಡೆಲ್ಲಿ ಇಟ್ಟಿದ್ದಾರೆ, ದುಡ್ಡೆಲ್ಲಿ ಇಟ್ಟಿದ್ದಾರೆ. ಆಯ್ತು, ಶಕ್ತಿ ಯೋಜನೆ ನಾವು ಕೊಟ್ಟ ತಕ್ಷಣ ಓ ಬಸ್ಸೇ ಬಿಟ್ಟಿಲ್ಲ ಅಂದ್ರು. ಇವ್ರು ಮೂರುವರೆ ವರ್ಷಕ್ಕೆ ಎಷ್ಟು ಬಸ್ ತಗೊಂಡಿದ್ರಂತ ಇವರು? ಯಾರು ಹೇಳಿದ್ ನಿಮಗೆ? ಲೆಕ್ಕ ತಗೊಂಡಿದ್ದೀರಾ ನೀವು? ನೀವು ಮಾಧ್ಯಮದವ್ರು ಅದನ್ನ ಕೇಳಬೇಕು. ನಮಗ್ ಪ್ರಶ್ನೆ ಕೇಳ್ಬೇಕಾರೆ ಅವ್ರು ಏನ್ ಮಾಡಿದ್ರು ಅಂತ ತಿಳ್ಕೊಳ್ಳಿ. ನೀವು ಅವ್ರಿಗೆ ಪ್ರಶ್ನೆ ಕೇಳಿದ್ರಿ ತಾನೆ? ಹಾ, ಲೆಕ್ಕ ತಗೊಳ್ಳಿ, ನಾನ್ ಕೊಡ್ತೀನಿ ನಿಮಗೆ. ಬಸ್ಸೇ ಕೊಟ್ಟಿಲ್ಲ. ನಾವು ಬಸ್ ಕೊಟ್ಟು ಫ್ರೀಯಾಗಿ ಓಡಿ ಇನ್ನೂ ಡಿಮಾಂಡ್ ಇದೆ ಬಸ್ ಬೇಕು ಅಂತ. ನಾನು ಕೂಡ ನಾನು ಸೊರಬ ಕ್ಷೇತ್ರ ಕೇಳಿದ್ದೀನಿ, ಶಿವಮೊಗ್ಗ ಜಿಲ್ಲೆ ಕೇಳಿದ್ದೀನಿ, ನೂರು ಕೇಳಿದ್ದೆ, ಸುಮಾರು ಎಂಬತ್ತೆರಡನ್ನು ಕೊಟ್ಟಿದ್ದಾರೆ. ಈ ಸತಿ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಕೊಡ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಕೊಡಿ ಅಂತ ಹೇಳಿ. ಆಮೇಲೆ ಹಳೆ ಬಸ್ ಅಲ್ಲ, ಹೊಸ ಬಸ್ಸೇ. ಅದಕ್ಕೆ ನಾ ಹೇಳಿದ್ದು ಈ ಕುಂಠಿತ ಆಗಿರೋದು. ಸಿ ಏನಾಗುತ್ತೆ, you should understand one thing, ನಿಮ್ದೆಲ್ಲ ಟ್ಯಾಕ್ಸ್ ಹಣನ ಸರಿಯಾಗಿ ನಿಭಾಯಿಸ್ತಕ್ಕಂಥ ಕೆಲಸ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾಡ್ತಾ ಇದ್ದಾರೆ. ಆಯ್ತು, ನಾವು ಈಗ ಏನಾದ್ರು ಮಿನಿಸ್ಟರ್ ಆಗಿದ್ದೀನಿ, ಬಸವರಾಜ್ ಅವ್ರು ಶಾಸಕರಾಗಿದ್ದಾರೆ, ಹೆಂಗಾದ್ವಿ ನಾವು?
ಜನಗಳಿಂದ ಜನಗಳಿಂದ
ಆ ಆ ಜನರಿಗೆ ಏನ್ ವಿಶ್ವಾಸದ ಮೇಲೆ? ಎರಡ್ ಸಾವಿರದ ಇಪ್ಪತ್ತ್ ಮೂರು ಪ್ರಣಾಳಿಕೆನ ಇವರೆಲ್ಲ ಹೋದ್ರು ನಮ್ಮ ಪರವಾಗಿ, ನಮ್ಮ ಕಾಂಗ್ರೆಸ್ ಪರವಾಗಿ. ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ, ಹಾ ಕೊಟ್ಟಿತ್ತಪ್ಪ,
ನೆಕ್ಸ್ಟ್ ಅವ್ರು ಬಿಜೆಪಿ ಎರಡೂವರೆ ಸಾವಿರ ಕೊಡ್ತೀನಿ ಅಂತಾರೆ.
ನಿಮಿಷ ಇರಿ. ಹಾ ಈಗ ಅವ್ರು ಸೋತ್ ಮೂಲೆ ಕೂತ್ಕೊಂಡಾರೆ.
ನೆಕ್ಸ್ಟ್ ಬೇರೆ ರಾಜ್ಯಗಳಲ್ಲಿ
ಅಲ್ಲ, ಅವ್ರು ಸೋತ್ ಮೂಲೆ ಕೂತ್ಕೊಂಡಾರೆ, ನೀವ್ಯಾಕೆ ಭವಿಷ್ಯ ಹೇಳ್ತೀರಿ? ಈಗ ಕೊಟ್ಟವ್ರದ್ದು ಮಾತಾಡ್ರಿ. ಅದ್ ಕೊಟ್ಟಾರೆ, ಫ್ರೀ ಕರೆಂಟ್ ಕೊಟ್ಟಾರೆ. ಇವತ್ತು ಕೂಡ ನಾನು ಹೇಳ್ತೀನಿ ಕೇಳಿ, ಇಡೀ ಭಾರತ ಇಡೀ ರಾಜ್ಯದಲ್ಲಿ ಫಸ್ಟ್ ಅರ್ಜಿ ಹಾಕಿದವರೇ ಬಿಜೆಪಿ ಅವರು. ಎರಡ್ ಸಾವಿರ ರೂಪಾಯಿ ಯಾರು ವಿರೋಧ ಮಾಡಿದ್ರು? ಯಡಿಯೂರಪ್ಪ, ವಿಜಯೇಂದ್ರ ಫಸ್ಟ್ ವಿರೋಧ ಮಾಡಿದ್ರು. ಅವರು ಡ್ರೈವರ್ ಎಷ್ಟು ಕಡೆಗೆ ಹಾಕಿರ, ನಾ ಕೊಡ್ಲ ನಿಮಗೆ ಪರ್ಮಿಷನ್? ಇವತ್ತೇನಾದ್ರು ಅವ್ರ ಬಡತನನ ನೀಗಿಸಿದ್ದಾರೆ ಅಂದ್ರೆ ಮಾನ್ಯ ಸಿದ್ದರಾಮಯ್ಯ ಅವ್ರು ನೆನ್ಪಿಟ್ಕೊಳ್ಳಿ. ಅನ್ನಭಾಗ್ಯದಲ್ಲಿ ನೀಗಿಸಿದ್ದಾರೆ ಅಂತ ಹೇಳಿದ್ರೆ ಅವರು ಯಾರು? ಬಿಜೆಪಿ ಅವ್ರ ಮನೆಯಲ್ಲಿ, ಯಡಿಯೂರಪ್ಪ ಅವ್ರ ಮನೆಯಲ್ಲಿ, ವಿಜೇಂದ್ರನ್ ಮನೆಯಲ್ಲಿ ಟ್ಯಾಕ್ಸ್ ಕೊಟ್ಟಿರೋದನ್ನ ವಾಪಸ್ ದುಡ್ಡು ಕೊಡಬೇಡಿ ಅಂತಾರೆ. ಬಿ ಪಿ ಎಲ್ ಇದು ಕಾನೂನು ತಂದಿದ್ದು ಯಾರು ಗೊತ್ತಾ? ಫಸ್ಟ್ ಅದನ್ನ ಬರೀರಿ ನೀವು. ಅಲ್ಲ ಅಲ್ಲ, ಒಂದ್ ನಿಮಿಷ, ಕಾನೂನಲ್ಲೇ ಇದೆ ಅದು.
ಕಾನೂನು.
ಅದು ಎರಡು ವರ್ಷಕ್ಕೆ ಒಂದ್ಸತಿ ಮಾಡ್ಲೇಬೇಕು. ಅದು ಮಾಡಿದ ತಕ್ಷಣ ಎಷ್ಟು ಜನರು ಡಿಸ್ಟರ್ಬ್ ಆಗಿದ್ದಾರೆ ನಾ ಹೇಳ ನಿಮಗೆ. ನನ್ನ ಪ್ರಕಾರ ಡಿಸ್ಟರ್ಬ್ ಆದವರು ಬಹಳ ಒಂದು ಒನ್ ಒನ್ ಪರ್ಸೆಂಟ್. ಅವ್ರು ಎಲ್ಲಿ ಹೋಗಿದ್ದಾರೆ? ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಅದೇ ತಾಲೂಕಲ್ಲಿದ್ದಾರೆ. ಇನ್ನು ಟೆನ್ ಪರ್ಸೆಂಟ್ ಬ್ಯಾಲೆನ್ಸ್ ಅಲ್ಲಿ ಸೆವೆನ್ ಪರ್ಸೆಂಟ್ ಡಿಸ್ಟ್ರಿಕ್ಟ್ ಅಲ್ಲಿ ಇದ್ದಾರೆ. ಇನ್ ತ್ರೀ ಪರ್ಸೆಂಟ್ ಮಾತ್ರ ಹೊರ ಡಿಸ್ಟ್ರಿಕ್ಟ್ ಹೋಗಿದ್ದಾರೆ. Don't worry.